Big Boss Kannada Season 11ರ wild card ಸ್ಪರ್ಧಿ ಹನುಮಂತನಿಗೆ ದುಶ್ಚಟ ಇದೆಯಾ? ವೇದಿಕೆಗಳಲ್ಲಿ ಹಾಡು ಹಾಡಲು ಪಡೆಯುವ ಸಂಭಾವನೆ ಇಷ್ಟೇನಾ? ಏನಿದು ವಿಚಾರ ಈ ವಿಡಿಯೋದಲ್ಲಿ ತಿಳಿಯೋಣ. Big Boss Kannada Season 11ರ ಕಾರ್ಯಕ್ರಮದಲ್ಲಿ ಪ್ರಬಲ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿರುವವರು ಹನುಮಂತ ಲಮಾಣಿ. ಈಗಾಗಲೇ ಟಿಕೆಟ್ ಟು ಫಿನಾಲೆ ಪಡೆದಿರುವ ಹನುಮಂತ ಲಮಾಣಿ ನೇರವಾಗಿ ಗ್ರ್ಯಾಂಡ್ ಫಿನಾಲೆಗೆ ಪ್ರವೇಶ ಮಾಡಿದ್ದಾರೆ. ಅಸಲಿಗೆ ಹನುಮಂತ ಲಮಾಣಿ ಗಾಯಕ. ಕುರಿ ಕಾಯುವ ಹನುಮಂತ ಅರ್ಥಗರ್ಭಿತ ಜಾನಪದ ಹಾಡುಗಳನ್ನು ಹಾಡೋದ್ರಲ್ಲಿ ಹೆಸರುವಾಸಿಯಾಗಿದ್ದಾರೆ. ಸರಿಗಮಪ ಸೀಸನ್ 15ರ ಕಾರ್ಯಕ್ರಮದಲ್ಲಿ ತಮ್ಮ ಗಾಯನದ ಪ್ರತಿಭೆಯನ್ನ ಹೊರಹಾಕಿದ ಹನುಮಂತ ಲಮಾಣಿ ಜನರ ಪ್ರೀತಿ ಪಡೆದು ಮೊದಲ ರನ್ನರ್ ಅಪ್ ಆದರು. ಕಾರ್ಯಕ್ರಮಗಳಿಂದ ಹನುಮಂತ ಕೋಟಿ ಕೋಟಿ ದುಡ್ಡು ಮಾಡಿದ್ದಾರೆ ಅನ್ನೋ ವದಂತಿದೆ. ಆದರೆ ಅದೆಲ್ಲ ಶುದ್ಧ ಸುಳ್ಳು. ಹಾಗಂತ ಹನುಮಂತನ ಊರಿನವರು, ಸ್ನೇಹಿತರೇ ಹೇಳಿಕೊಂಡಿದ್ದಾರೆ. ಹಳ್ಳಿ ಕಾರ್ಯಕ್ರಮಗಳಿಗೆ ಹೋಗಿ ಹಾಡು ಹಾಡಬೇಕು ಅಂದರೆ 10,000, 15,000 ಕೊಟ್ಟರು ಹನುಮಂತ ತಗೊಂಡಿದ್ದಾನೆ ಅಂತ ಹನುಮಂತನ ಗೆಳೆಯರು ಬಾಯ್ಬಿಟ್ಟಿದ್ದಾರೆ. ದುಡ್ಡು ಕಮ್ಮಿ ಇದೆ ತಗೋಪ ಅಂತ ಕಮಿಟಿಯವರು ಹೇಳಿದ್ರು ಖುಷಿಯಿಂದ ಹೋಗಿ ಕಾರ್ಯಕ್ರಮ ನಡೆಸಿಕೊಟ್ಟು ಬಂದಿದ್ದಾರಂತೆ ಹನುಮಂತ. ಹನುಮಂತ 30,000, 50,000 ತಗೊಳ್ತಾನೆ ಅಂತ ಬೇರೆಯವರು ಮಾತಾಡ್ತಾರೆ. ಆದರೆ ಅದೆಲ್ಲ ಸುಳ್ಳು ಅಂತ ಊರಿನವರೇ ಸ್ಪಷ್ಟಪಡಿಸಿದ್ದಾರೆ. ಹನುಮಂತನಿಗೆ ಯಾವುದೇ ದುಶ್ಚಟಗಳು ಇಲ್ಲವಂತೆ. ಯಾವುದೇ ದುರಾಭ್ಯಾಸವನ್ನು ಹನುಮಂತ ಕಲಿತಿಲ್ಲವಂತೆ. ಹಾವೇರಿ ಜಿಲ್ಲೆಯ ಚಿಲ್ಲೂರು ಬಡ್ನಿ ಗ್ರಾಮದ ಯುವಕ ಹನುಮಂತ ಲಮಾಣಿ. ಹನುಮಂತನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.